ಒಂದು ಲಕ್ಷ ಕೋಟಿ ಆಗಿದೆ ಇಂದು ಕೂಡ ಒಂದು ಲಕ್ಷ ಆಗಿತ್ತು ಆದ್ರೆ ಇಂದು ಕೂಡ ಒಂದ್ ಲಕ್ಷ ಆಯ್ತು ಇಂದ ಬೊಮ್ಮಾರ ಕಾಲದಲ್ಲಿ ಒಂದು ಲಕ್ಷ ತೊಂಬತ್ತು ಸಾವಿರನ ಅವ್ರದ್ದು ಇತ್ತು ಸೊ ಸಾಲ ತೆಗಿದೆ ಅದು ಅಭಿವೃದ್ಧಿ ಮಾಡಲಿಕ್ಕೆ ಅನಿವಾರ್ಯ ಇದೆ ನಮ್ದೊಂದೇ ಅಲ್ಲ ಎಲ್ಲಾ ರಾಜ್ಯಗಳು ಇನ್ಕ್ಲೂಡಿಂಗ್ ಕೇಂದ್ರ ಸರ್ಕಾರ ಒಂದು ಕೋಟಿ ಅರವತ್ತೈದು ಲಕ್ಷ ಸಾವಿರ ಕೋಟಿ ಸಾಲ ಮಾಡಿದ್ದಾರೆ ಸೊ ಅದು ಎಲ್ಲ ರಾಜ್ಯಕ್ಕೆ ಕೇಂದ್ರ ಸರ್ಕಾರಕ್ಕ ದೇಶದಲ್ಲಿ ಅನಿವಾರ್ಯವಾಗಿದೆ ಎಲ್ಲರೂ ಮಾಡ್ತಾರೆ ನಮ್ಮ ಕರ್ನಾಟಕದಲ್ಲಿ ನಾವು ಮಾಡಿದ್ವಿ ಈ ಬಜೆಟ್ ಸಾಲದ ಎಲ್ಲ ಮುಂದೆ ಅಲ್ಲ ನಮ್ಕಿಂತ ಮುಂದಿದ್ದಾರೆ ಎಲ್ಲರೂ ಮಹಾರಾಷ್ಟ್ರ ಇದೆ ಆಂಧ್ರ ಇದೆ ತೆಲಂಗಾಣ ಇದೆ ತಮಿಳುನಾಡು ಇದೆ ಬೇರೆ ಬೇರೆ ಎಲ್ಲ ರಾಜ್ಯಗಳು ಕೂಡ ಸಾಲ ಪಡೆದೇ ಅಭಿವೃದ್ಧಿ ಮಾಡ್ಲಿಕ್ಕೆ ಇಲ್ಲ ಅದು ಸಿಸ್ಟಮ್ ಅದು ಅಷ್ಟೇ ಅವು ಸಾಲ ತೊಗೊಂಡಾರ ತಕ್ಷಣ ಎಲ್ಲಾ ಹೋಗುದಿಲ್ಲ ಸಾಲಾ ಕೊಡ್ಲಿಕ್ಕೆ ಇತಿ ಮಿತಿ ಇದೆ ಕರ್ನಾಟಕ ಇಷ್ಟ ಕೊಡಬೇಕಂತ ನಿಗದಿ ಮಾಡ್ತಾರ ಅದ ಪ್ರಕಾರ ಸಾಲಾ ಸಾಲ ಕೊಡಿತೀವಿ ಹಂಗೆ ಏಕಾಏಕಿ ಕೊಡೋದಿಲ್ಲ ಮಾಡುದು ಹಿಂದೂ ಮಾಡಿದ್ರೆ ಮುಂದೆ ಕೂಡ ಅದು ಮುಂದುವರೆತೇ ಬಿಜೆಪಿ ಸಿದ್ದರಾಮಯ್ಯ ಕೊನೆಯ ಬಜೆಟ್ ಇರ್ಬೋದು ಸಿದ್ದರಾಮಯ್ಯವ್ರದ್ದು ಕೊನೆಯ ಬಜೆಟ್ ಇವ್ ಕೇಳಿ ಹೇಳ್ತಾರ ಅದೇನಾ ಎಷ್ಟು ಸಲ ಆರು ತಿಂಗಳ ನಿಮ್ದು ಹೇಳಿದ್ರ ಯುಗಾದಿ ಅಂದ್ರು ಸಂಕ್ರಮಣ ಅಂದ್ರು ಬಜೆಟ್ ಆಯ್ತು ಮತ್ತೆ ಅಂದ್ರು ನಿಮ್ಮ ನಿಮಗ್ ಕೇಳಿದ್ರ ಪ್ರಶ್ನೆ ಅವಾಗ ಆರ್ ತಿಂಗಳಲ್ಲಿ ಇರೋಲ್ಲ ಅವ್ರ ರಾಜ್ಯಾಧ್ಯಕ್ಷ ಹೇಳಿದ್ರು ಸಿ ರವಿ ಅವ್ರು ಹೇಳಿದ್ರು ಮತ್ತೆ ಯಾರು ಹೇಳಿದ್ರು ಹೇಳಿ ಹೇಳಿ ಒಟ್ಟು ಅವ್ರ ಸಮಾಧಾನ ಇರ್ಬೇಕಷ್ಟೇ ಹ್ಮ್ ಅಷ್ಟೇ ಅದನ್ನ ಬಿಟ್ರೆ ಬೇರೆ ಏನಿಲ್ಲ ತಮ್ಮ ಸಮಾಧಾನ ಕೇಳ್ತಾರೆ ನಮಗ್ ಜನ ಆಶೀರ್ವಾದ ಮಾಡಿದ್ರು ಐದು ವರ್ಷಕ್ಕೆ ಐದ್ ವರ್ಷ ಅವ್ರ ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಇರ್ತಾರೆ ಅವರು ಸರ್ಕಾರ ಇದ್ರೆ ತಿಮ್ಮಲ್ಲಿ ಬಟ್ ಸಿಎಂ ಯಾರು ಆಗಿದ್ರು ಅಂತ ಹೇಳುತ್ತಿರಲ್ಲ ಕಾಂಗ್ರೆಸ್ ಸರ್ಕಾರ ಇದು ಇಲ್ಲ ಅದರ ಬಗ್ಗೆ ಬಂದಾಗಿ ಚರ್ಚೆ ಮಾಡಿ ಇದಾರಲ್ಲ ಇದಾರ ಅಂತ ಹೇಳಬೇಕು ನಾವು ಯಾರು ಇಳಿತಾರ ತರ ತಯಾರು ಹೇಳಿದ್ರ ಅವರು ಇಲ್ಲ ನೀನಿ ತರ ತಯಾರು ನಾವು ಹೇಳಿಲ್ಲ ಹೇಳಿ ಎಲ್ಲಿ ಹೇಳಿಲ್ಲ ಬಟ್ ನಿಮ್ಮ ಕೆಲವು ಶಾಸಕರು ಡಿಸೆಂಬರ್ ಅಂತ್ಯಕ್ಕೆ ಸಿಎಂ ಆಗುತ್ತಾರೆ ಸಿದ್ಧರಾಮಯ್ಯ ಅಡಿಕೇಶ್ ಕುಮಾರ್ ನನ್ನ ರಕ್ತದಲ್ಲಿ ಬರೆದು ಕೊಡ್ತೀನಿ ಅಂತ ನಿಮ್ಮ ಶಾಸಕರು ಹೇಳ್ತಾರೆ ನಿಮ್ಮ ಕೆಲವರು ಮುಂದೆ ಇದಾರ ನಮ್ಮವರು ಐದು ವರ್ಷ ಅವರೇ ಇರ್ತಾರೆ ಅಂತ ಮಂತ್ರಿಗಳು ಹೇಳಿದ್ದಾರೆ ಶಾಸಕರು ಹೇಳಿದ್ದಾರೆ ಒಂದಲ್ಲ ಪಕ್ಷ ಅಧಿಕಾರ ಇದ್ದಲ್ಲಿ ಕೊಂದ್ರೆ ಪ್ರಶ್ನೆ ಇಲ್ಲ ನಿಮ್ಗೆ ಚರ್ಚೆ ಆಗಿತ್ತು ಅದ್ ನಮ್ಗೆ ನಾವ್ ಹೇಳಿದ್ರಲ್ಲ ಪದೇ ಪದೇ ಹೇಳಿದ್ವಿ ಹೈಕಮಾಂಡ್ ಅಲ್ಲಿ ಚರ್ಚೆ ಆಗಿದೆ ಗೊತ್ತಿಲ್ಲ ನಮ್ಗೆ ಬಳಿ ಸಿದ್ದರಾಮಯ್ಯ ಅವರು ಇದ್ದಾರೆ ಮೂರ್ ಮೂರು ವರ್ಷ ಆಗಿದೆ ಇನ್ನು ಎರಡು ವರ್ಷ ಇರ್ತಾರೆ ಅಂತ ನಮ್ಮ ಯು ಕೆಪಿಸಿಸಿ ಅಧ್ಯಕ್ಷರ ಬದ್ಲಾವಣೆ ಅದು ಅಲ್ಲೇ ಹೋಗ್ಲಾ ದೆಲ್ಲಿಗೆ ಹೋಗ್ಬೇಕ ಏನ್ ಮಾಡ್ ನಾವು ಹುಬ್ಬಳ್ಳಿಗೆ ನಮ್ದ್ ಕಡೆಗಾರ ನೀವ್ ಕೇಳಿದ್ ಅಷ್ಟೇ ಮೊನ್ನೆ ಅಬ್ಬಾಯಿ ಪ್ರಸಾದ ಮನೆ ಕೇಳಿದ್ವಿ ಅದ್ನೇ ಹೇಳಿದ್ವಿ ಇಲ್ಲಿ ಹದ್ನೇ ಹೇಳ್ತಿವಿ ನಾಳೆ ಎಲ್ಲ ಕಡೆ ಹದ್ನೇ ಹೇಳ್ತಿವಿ ಅದು ದೆಲ್ಲಿಗೆ ಡೆಲ್ಲಿ ಅವ್ರು ನಿರ್ಧಾರ ಮಾಡ್ಬೇಕು ಕಾದ್ ನೋಡ್ಬೇಕು ಯಾರು ಮಾಡ್ತಾರ ಯಾವ್ದ್ ಮಾಡ್ತಾರ ಅಂತ ಅದ್ ನೋಡೋಣ